ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma_Kannadiga. ಡಿ ಜೆ ಅವ್ರದ್ದು ಆ್ಯಕ್ಷನ್ ಫೈವ್ ಕ್ಯಾಮ್ರಾ ತೊಗೊಂಡಿದ್ದೆ. ಸೊ ಅದಾದಮೇಲೆ ಈ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ತೊಗೊಂಡಿದ್ದೆ. ಇವಾಗ ಎನ್ ಡಿ ಫಿಲ್ಟರ್ ಕೂಡ ಬಂದಿದೆ ನಂದು ಆರ್ಡ್ರ್ ಹಾಕಿರೋದು. ಸೊ ಎನ್ ಡಿ ಫಿಲ್ಟರ್ನ ಹಾಕ್ಬಿಟ್ಟು ಹೆಂಗೆ ಬರುತ್ತೆ ಅಂತ ಚೆಕ್ ಮಾಡಬೇಕಿತ್ತು. ಸೊ ಹಾಗೆ Evening ಟೈಮ್ ಆಗಿರೋದ್ರಿಂದ ಒಂದು ಸ್ನ್ಯಾಕ್ ಬ್ರೇಕ್ ಹಾಗೆ ಒಂದು ಚಾಯ್ದು ಒಂದು ಬ್ರೇಕ್ ಇರಲಿ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಸೊ ಇವಾಗ ಇದು ನಾರ್ಮಲ್ ವ್ಯೂ ಇದೆ ವಿತೌಟ್ ಎನ್ ಡಿ ಫಿಲ್ಟರ್ಸ್. ಇದು ನನ್ನ ಎಲೆಕ್ಟ್ರಿಕ್ ಸ್ಕೂಟರ್. ಸೊ ರೀಸೆಂಟ್ಲಿಯಾಗಿ ಬೈ ಮಾಡಿರೋದು, ಸೆಕೆಂಡ್ ಹ್ಯಾಂಡ್. ಚಾರ್ಜ್ ತ್ರೀ ಇದೆ, ಇದರಲ್ಲಿ ಮೋಡ್ ಬಂದುಬಿಟ್ಟು ತ್ರೀ ಇರುತ್ತೆ. ಸೊ ಇವಾಗ ಫಸ್ಟಲ್ಲಿದೆ, ಸೆಕೆಂಡ್ ಮತ್ತು ಥರ್ಡ್. ಸೊ ಇವಾಗ ನಾನು ಥರ್ಡಲ್ಲೇ ಹೋಗ್ತಾ ಇದ್ದೀನಿ. So I think record start ಇದೆ. ಎಸ್, ರೆಕಾರ್ಡ್ ಸ್ಟಾರ್ಟ್ ಇದೆ. ಬನ್ನಿ, ಇದಿದ್ರೆ horn. So let's go. N D filter ತೋರಿಸಿಲ್ಲಲ್ವ ನಿಮಗೆ? ಸೊ ಆರ್ಡ್ರ್ ಹಾಕಿದ್ದೆ. ಸೊ ಇವತ್ತು ಬಂದಿದೆ ಎನ್ ಡಿ ಫಿಲ್ಟರ್. ಇದು ನನ್ನ ಎನ್ ಡಿ ಫಿಲ್ಟರ್, ನಾಲ್ಕು ಎನ್ ಡಿ ಫಿಲ್ಟರ್ ಇದೆ. So first normal without N D filter ಹೋಗಿ ಬರೋಣ ಒಂದು ರೌಂಡು, ಅದಾದಮೇಲೆ ಎನ್ ಡಿ ಫಿಲ್ಟರಲ್ಲಿ ಟ್ರೈ ಮಾಡೋಣ. Let's go. ನಾನಿವಾಗ ಹೆಲ್ಮೆಟ್ ಎಲ್ಲ ಏನೂ ಹಾಕಿಲ್ಲ, because ನಾನು ನಿಯರ್ ಬೈಯೇ ಹೋಗ್ತಾ ಇರೋದು. ಸ್ವಲ್ಪ ದೂರ ಎಲ್ಲ ಹೋಗೋದಾದರೆ, ನಾನು ವರ್ಕ್ ಪ್ಲೇಸ್ಗೆಲ್ಲ ಹೋಗೋದಾದರೆ ಹೆಲ್ಮೆಟ್ ಎಲ್ಲ ಹಾಕ್ಕೊಂಡೇ ಹೋಗಬೇಕು. ಲೈಕ್ ರೈಡ್ ಮಾಡಬೇಕಂತ ಅಂದರೂ ಸಹ ಸೊ ಹೆಲ್ಮೆಟ್ ಹಾಕೋಬೇಕು, ಎಲ್ಲ ಏನೇನು ಸೇಫ್ಟಿ ಇದು ಗೇರ್ಸ್ ಎಲ್ಲ ಬರುತ್ತೋ ಅದೆಲ್ಲ ಹಾಕ್ಕೊಂಡೇ ಮಾಡಬೇಕು. ಬಟ್ ನಾನಿವಾಗ ಹಾಕ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ನಾನು ನನ್ನ ಬಿಲ್ಡಿಂಗ್ ಪಕ್ಕನೇ ಹೋಗ್ತಾ ಇರೋದು ಚಹಾ ಕುಡಿಯೋಕ್ಕೆ. ಸೊ ಇದು ನನ್ನ ಬಿಲ್ಡಿಂಗ್, ಇಲ್ಲಿರೋದು ನಾನು. ಸೊ ನಾನಿವಾಗ ಸುಮ್ಮನೆ ಒಂದು ರೌಂಡ್ ಹೋಗ್ತಾ ಇದ್ದೀನಿ, ನಂಗೆ ಚೆಕ್ ಮಾಡಬೇಕಿತ್ತು ಹೆಂಗೆ ಕಾಣಿಸುತ್ತೆ ಎನ್ ಡಿ ಫಿಲ್ಟರಲ್ಲಿ ಅಂತ. ಸೊ ಈ ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇದಕ್ಕೆ ನೀವು ತಗೊಳ್ಳೋದಾದರೆ ನಿಮಗೆ ಇಲ್ಲಿದು ಸೊ ಲೈಕ್ ಇದನ್ನ ಪ್ರೈಸ್ ಬಂದುಬಿಟ್ಟು ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಟೂ ತೌಸಂಡ್ ದರಮ್ ತನಕ ಇದೆ. ಅಂದರೆ ಇಂಡಿಯಾದು ಆಲ್ಮೋಸ್ಟ್ ಫೋರ್ಟಿ ಫೈವ್ ತೌಸಂಡ್ ತನಕ ಇದೆ. ವಾಯ್ಸ್ ಕ್ಲಾರಿಟಿ ಹೆಂಗೆ ಬರ್ತಾ ಇದೆ ಅಂತ ಗೊತ್ತಿಲ್ಲ, because ನಾನು ಹೆಲ್ಮೆಟೆಲ್ಲ ಏನೂ ಹಾಕಿಲ್ಲ. ನನ್ನ ಮೈಕ್ ಏನು ಬರುತ್ತೋ ಡಿ ಜೆ ದೊಡ್ಡ ಟೀ ಶರ್ಟ್ಗೆ ಹಾಕೊಂಡಿದ್ದೀನಿ. ನಾನು ಇದನ್ನು ಯೂಸ್ಡ್ ಒನ್ ಪರ್ಚೇಸ್ ಮಾಡಿರೋದು, because ನನಗೆ ನ್ಯೂ ಒನ್ನು ಎರಡು ಸಾವಿರ ದರಮ್ ಎಲ್ಲ ಕೊಟ್ಟು ಪರ್ಚೇಸ್ ಮಾಡೋಕೆ ನನಗೇನು ತಿಕ್ಲಲ್ಲ. ಈ ಬೈಕ್ನ ನಾನು ಫೈವ್ ಹಂಡ್ರೆಡ್ ದರಮ್ಗೆ ಪರ್ಚೇಸ್ ಮಾಡಿದ್ದೆ. ಓಕೆ, ಫೈವ್ ಹಂಡ್ರೆಡ್ ಅಂತ ಇನ್ the sense ಇಂಡಿಯಾದು ಲೆವೆನ್ ಟು ಟ್ವೆಲ್ ತೌಸಂಡ್ ತನಕ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ಇಟ್ಕೊಳ್ಬೋದು ಅಂದಾಜು. ಚಾರ್ಜ್ ಫುಲ್ ಇದ್ದರೆ ಇದು thirty five to forty kilometres ತನಕ ಹೋಗುತ್ತೆ. ಸ್ಪೀಡ್ ಬಂದುಬಿಟ್ಟು thirty five kilometres per hours. So ಬನ್ನಿ ಒಂದು ರೌಂಡ್ ಚಹಾ ಕುಡ್ಕೊಂಡು ಬರೋಣ. ಸೊ ಇವಾಗ Evening ಟೈಮಲ್ಲಿ ಇಲ್ಲಿ ಮಕ್ಕಳೆಲ್ಲ ಆಡ್ತಾ ಇರ್ತಾರೆ, ಫುಟ್ಬಾಲ್ ಆಡ್ತಾ ಇದ್ದಾರೆ, ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. Let me show you guys cricket ಹೆಂಗೆ ಆಡ್ತಾ ಇದ್ದಾರೆ ಅಂತ ಇಲ್ಲಿ.
ಇವಾಗ ನೀವು ಏನು ವ್ಯೂ ನೋಡ್ತಾ ಇದ್ದೀರೋ ಇದು ವಿತೌಟ್ ಎನ್ ಡಿ ಫಿಲ್ಟರ್ಸ್. ನನ್ನ ಫ್ರೆಂಡ್ ಹೇಳಿದ್ದಕ್ಕೆ ನಾನು ಎನ್ ಡಿ ಫಿಲ್ಟರ್ಸ್ ಆರ್ಡ್ರ್ ಹಾಕಿರೋದು. Will see N D ಫಿಲ್ಟರ್ಸಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ಓಕೆ, ಎನ್ ಡಿ ಫಿಲ್ಟರ್ಸ್ನ ನೋಡೋಣ ಫಸ್ಟು. ಸೊ ನಾನು ಆರ್ಡ್ರ್ ಹಾಕಿರೋದು ಎನ್ ಡಿ ಫಿಲ್ಟರ್ಸ್. ಇದಕ್ಕೆ ಎಷ್ಟಾಗಿದೆ ಅಂತ ನಂಗೆ ನೆನಪಿಲ್ಲ, because ನಾನು ಒಂದೇ ಐಟಮ್ ಹಾಕಿರಲಿಲ್ಲ, ತುಂಬ ಐಟಮ್ಸ್ ಹಾಕಿದ್ದೆ. ಇದು ಹಾಕಿದ್ದೆ. ಇವಾಗ ಇನ್ನೇನು ನೀವು ಗ್ಲೌಸ್ ಕಾಣಿಸ್ತಾ ಇದ್ದೀರೋ ನಾನು ಹಾಕಿರೋದು, ಇದು ಕೂಡ ಆರ್ಡ್ರ್ ಹಾಕಿದ್ದೆ. So one by one check ಮಾಡೋಣ. So first one N D filters ಬಂದ್ಬಿಟ್ಟು ಇದನ್ನು ಚೆಕ್ ಮಾಡೋಣ ಹೆಂಗೆ ಕಾಣಿಸುತ್ತೆ ಅಂತ. Let's go. So ಇವಾಗ ಫಸ್ಟ್ ಎನ್ ಡಿ ಫಿಲ್ಟರ್ ಹಾಕಿದ್ದೀನಿ. ಲೈಕ್ ನಾನು ಇದರಲ್ಲಿ ಚಾರ್ಜ್ ಕೂಡ ಇಲ್ಲ, ಬೇಗ ಹೋಗಿ ಬರೋಣ. ನೋಡೋಣ ಎನ್ ಡಿ ಫಿಲ್ಟರ್ಸ್ ಹೆಂಗೆ ಕಾಣಿಸುತ್ತೆ ಚೆಕ್ ಮಾಡಬೇಕು. ಸೊ ಇವಾಗ ಇದು first one N D filters ನಂದು ಹೆಂಗೆ ಕಾಣಿಸುತ್ತೆ ನೋಡೋಣ. ಸೊ ಇದು ನನ್ನ first one N D filters ನಾನು ಹಾಕಿರೋದು. ವ್ಯೂ ಹೆಂಗೆ ಬರ್ತಿದೆ ನಂಗೆ ಗೊತ್ತಿಲ್ಲ, because ನಾನು ಚೆಕ್ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಎನ್ ಡಿ ಫಿಲ್ಟರ್ಸ್ನ ಟ್ರೈ ಮಾಡ್ತಾ ಇರೋದು. ಇದು first one N D filters ನಂದು. ಓಕೆ, ನನಗೆ ಕಾಲ್ ಸಹ ಬರ್ತಾ ಇದೆ. Wait guys, wait. ಮಗ ಎಲ್ಲಿದ್ದೆ? ಹಲೋ,
ನಾನು ಇದ್ದಾನೆ.
ಎಲ್ಲಿ ಬಂದೆ?
ಮಾಡ್ಬೇಕು.
ಹಾಟ್ ಬರ್ಗರ್ ಅಲ್ಲ, ಇಲ್ಲಿ ಬಾ, ಇದ್ರ ಹತ್ರ ಬಾ, ಊಟ ಹತ್ರ ಬಾ, ಚಾ ಕುಡುಕೆ ಬಾ ಬಾ. ನಾನು ಅದು ವೀಡಿಯೋ ಮಾಡ್ತಿದ್ದೆ, ಬಾ.
ಎಲ್ಲಿದ್ದೀ ಈಗ?
ನಾನೀಗ ಇಲ್ಲಿ I T ಸಲಾಟ್ ಬಾ.
ಆಯ್ತಾಯ್ತು.
ಇವಾಗ ಸೆಕೆಂಡ್ ಒನ್ ಎನ್ ಡಿ ಫಿಲ್ಟರ್ಸ್ನ ಚೆಕ್ ಮಾಡೋಣ ಹೆಂಗೆ ಕಾಣಿಸ್ತಾ ಇದೆ ಅಂತ. ಓಕೆ, ಫಸ್ಟ್ ಒನ್ ಇವಾಗ ಟ್ರೈ ಮಾಡಿರೋದು ನಾನು ಇದು. ಇವಾಗ ಸೆಕೆಂಡ್ ಒನ್ ಟ್ರೈ ಮಾಡ್ತಾ ಇದ್ದೀನಿ. ಸೊ will check ಹೆಂಗೆ ಕಾಣಿಸುತ್ತೆ ಅಂತ. ಇದು second one L D filters. ನನ್ನ ಹತ್ರ ಇವಾಗ ನಾಲ್ಕು ಎನ್ ಡಿ ಫಿಲ್ಟರ್ಸ್ಗಳಿವೆ. ಅದರಲ್ಲಿ ನಾನು ಫಸ್ಟ್ ಒನ್ ಇವಾಗ ನಿಮಗೆ ತೋರಿಸ್ತಾ ಆಯಿತು. ಇದು second one N D filters ನಾನು ನಿಮ್ಗೆ ತೋರಿಸ್ತಾ ಇರೋದು. ಈಗ ಥರ್ಡ್ ಒನ್ ನನ್ನ ಹತ್ರ ಟೈಮ್ ಸಹ ಇಲ್ಲ. ಸೊ ಇವಾಗ ನಾನು ಟ್ರೈ ಮಾಡಿ ಫಸ್ಟ್ ಇದನ್ನು ಟ್ರೈ ಮಾಡಿದೆ, ಅದಾದಮೇಲೆ ಇದನ್ನು ಟ್ರೈ ಮಾಡಿರೋದು. So let me try this one. ಇದು ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ. ಇದು third one N D filters. So ಇವಾಗ ರಿಮೈನಿಂಗ್ ಒಂದೇ ಎನ್ ಡಿ ಫಿಲ್ಟರ್ಸ್ ಉಳಿದಿರೋದು. ಸೊ ಬನ್ನಿ ಅದನ್ನು ಒಂದು ಟ್ರೈ ಮಾಡೋಣ. ಇದನ್ನಾಯಿತು ಇದನ್ನಾಯಿತು. ಇವಾಗ ಇದನ್ನು ಆ್ಯಕ್ಷನ್ ಕ್ಯಾಮ್ರಾದಲ್ಲಿದೆ. So let me check the last one. ಇವಾಗ ಇದು ಲಾಸ್ಟ್ ಒನ್ ಆಗಿದೆ. ನನ್ನ ಫ್ರೆಂಡ್ ಆಲ್ರೆಡಿ ಇವಾಗ ಅಲ್ಲಿ ಬಂದ ಅನಿಸುತ್ತೆ. ಸೊ ಬನ್ನಿ ಇದರಲ್ಲೇ ಹೋಗೋಣ, ಲಾಸ್ಟ್ ಎನ್ ಡಿ ಫಿಲ್ಟರ್ಸ್ ಹಾಕ್ಕೊಂಡು ಇವಾಗ. ಸೊ ಇದು last one N D filters ಆಗಿದೆ. ಇದರಿಂದ ವ್ಯೂ ಹೆಂಗೆ ಬರ್ತಾ ಇದೆ ಅಂತ ನಂಗೆ ಗೊತ್ತಿಲ್ಲ, because for the first time ನಾನು ಯೂಸ್ ಮಾಡ್ತಾ ಇರೋದು ಎನ್ ಡಿ ಫಿಲ್ಟರ್ಸ್ನ. ವಾಯ್ಸ್ ಕ್ಲಾರಿಟಿ ಚೆನ್ನಾಗಿಲ್ಲ ಅಂದರೆ ತಪ್ಪು ತಿಳ್ಕೊಬೇಡಿ, because first time try ಮಾಡ್ತಾ ಇದ್ದೀನಿ ಓಪನಲ್ಲಿ. Vlog ಮಾಡೋದಾದರೆ ಓಕೆ, ಹೆಂಗೆ ಕಾಣಿಸ್ತಾ ಇತ್ತು ಅಂತ ಗೊತ್ತಾಗ್ತಾ ಇತ್ತು. ಸೊ ನೋಡಿ ಇಲ್ಲಿ ಮುಂದೊಂದು ಎಲೆಕ್ಟ್ರಿಕ್ ಸ್ಕೂಟರ್ ಹೋಗ್ತದೆ, ಈ ಥರದ್ದು ಇಲ್ಲಿ ತುಂಬಾ ಇದೆ. ಓಕೆ, ಅವ್ನು ಕಾಲ್ ಮಾಡ್ತಾ ಇದ್ದಾನೆ ಫ್ರೆಂಡ್. ಸೊ ಇದು ನಾವು ನಾರ್ಮಲ್ ಆಗಿ ಚಹಾ ಕುಡಿಯೋ ಪ್ಲೇಸ್.
ಸೊ ಇದು ನಮ್ಮ Evening snacks ಆಗಿರುತ್ತೆ. ಸೊ ಎಲ್ಲ ದಿನ ಚಹಾ ಕುಡಿತೀವಿ, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ನಮ್ಮ ಗೋಲಿ ಬಜೆ ವಿತ್ ಚಾಯ್. ಗೋಲಿ ಬಜೆ ಇವಾಗ ನೋಡಬೇಕು ಎನ್ ಡಿ ಫಿಲ್ಟರ್ಸ್ದು ಹೆಂಗೆ ಕಾಣಿಸ್ತಾ ಇದೆ ಅಂತ. Because first time use ಮಾಡೋದ್ರ ಮಾಡಿರೋದ್ರಿಂದ ನಂಗೆ ಗೊತ್ತಿಲ್ಲ ಯಾವ್ಯಾವ್ದಕ್ಕೆ ಯಾವ್ಯಾವ್ದು ಯೂಸ್ ಮಾಡಬೇಕಂತ. ಅದ್ರಲ್ಲಿ ಪಂಟರ್ ಆದವ ನಮ್ಮ ಹುಡುಗ ಊರಲ್ಲಿದ್ದಾನೆ, ಊರಿಗೆ ಹೋಗಿ ಮೋಟೋ Vlog ಮಾಡುವಾಗ ಅವನ ಹತ್ರ ಕೇಳಿಬಿಟ್ಟು ಹಾಕೋಬೇಕಷ್ಟೆ. ಬಟ್ ಊರ ಕೊಟ್ಟಂಗೆ ಗೋಲಿ ಬಜೆ ಸಿಗೋದಿಲ್ಲ ಮಗ ಅಲ್ಲ. ಇಲ್ಲಿ ಒಂದು ಆರು ಉಡುಪಿ ಅಂತ ಒಂದು ರೆಸ್ಟೋರೆಂಟ್ ಇತ್ತು. ಅಲ್ಲಿ ನಮ್ಮ ಗೊರಟೆಯವರು, ಭಟ್ಕಳ ಗೊರಟೆಯವರು ಪಾಂಡಣ್ಣ ಅಂತ ಇದ್ರು. ಪಾಂಡಣ್ಣ ಒಂದು ಗೋಲಿ ಬಜೆ ಮಾಡ್ತಿದ್ದ ಮಗ. Pandanna, we are missing your goli baji. ಪಾಂಡಣ್ಣಗೆ video send ಮಾಡ್ಬೇಕಾಯ್ತು. Actually ನನ್ನ ಮನೆ ಪಕ್ಕ ಮಾದೇವಣ್ಣ, ಮಾದೇವಣ್ಣ ಅಂಗಡಿ ಅಲ್ಲ, ಮಾದೇವಣ್ಣ ಹಾಂ ದೀಪಕ್ ಅಂತ ನನ್ನ ಫ್ರೆಂಡ್, ಅವನು ಚಪಾತಿ ಅಂತ ಅವ್ನು ಕರೀತಾ ಇದ್ವಿ. Because ಅವ್ರ ಅಂಗಡಿ ಗೋಲಿ ಬಜೆ ಮಾತ್ರ we are missing that. So ನಾನು ಊರಿಗೆ ಹೋಗೋದಾಗಿತ್ತು, ಕಾರಣಾಂತರಗಳಿಂದ ನನ್ನ ವೀಸಾದು ಪ್ರೊಸೆಸ್ ಲೇಟ್ ಆಗಿರೋದ್ರಿಂದ ನಾನು ಊರಿಗೆ ಹೋಗೋಕ್ಕಾಗಿಲ್ಲ. ಸೊ ಈ ಗೋಲಿ ಬಜೆ ತಿನ್ನೋಕ್ಕೆ ಮನ್ಸು ಬರ್ತಾ ಇಲ್ಲ. ಇವಾಗ ಎಷ್ಟು ರಾಶಿ ಗೋಲಿ ಬಜೆ ಇದ್ದರು ತಿನ್ನೋಕ್ಕೆ ಮನ್ಸು ಬರ್ತಾ ಇಲ್ಲ. ಸೊ ಮಾದೇವಣ್ಣ, ಸಿ you soon. Madevanna ಅಂಗಡಿದು ಗೋಲಿ ಬಜೆ ತಿನ್ನಲೇಬೇಕು ಬಂದಾಗ, ಅದೊಂದು Vlog ಮಾಡಿ ಹಾಕ್ಬೇಕು. ಒಂದು ಬೇಕಾದರೆ ಒಂದು ಕಳ್ಕೊಬೇಕಂತೆ. ಸೊ ನಾವು ತುಂಬಾ ಕಳ್ಕೊಳ್ತಾ ಇದ್ದೀವಿ ಒಂದು ಬೇಕಂತ ಹೇಳಿದ್ರೆ. ಎಸ್ಪೆಷಲಿ ಮನೆ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಅದಲ್ಲದೆ ಫ್ರೆಂಡ್ಸ್ ಜೊತೆ ಫನ್ ಮಾಡ್ತಾ ಇರೋದು, ಇದೇ ಹೇಳ್ದಾಗೆ ಗೋಲಿ ಬಜೆ ಎಲ್ಲ we are missing. ಊರಲ್ಲಿ ಕ್ರಿಕೆಟ್ ಆಡುವಾಗ ಮಕ್ಕಳು ಆಗ್ತಿರೋ ಸ್ಟೇಟಸ್ ಎಲ್ಲ ನೋಡಿದ್ರೆ so we are missing all the things. ಇವಾಗ ಇಲ್ಲೂ ಆಡ್ತಾ ಇದ್ದಾರೆ ಕ್ರಿಕೆಟು, ಬಟ್ ಫ್ರೆಂಡ್ಸ್ ಜೊತೆ ಆಡ್ತಾರೋ ಫೀಲ್ ಬರಲ್ಲ. ಬೈಕ್ ನೋಡ್ತಾ ಇದೆಯಾ? ನಿಂಜಾ ಕವಾಸಕಿ. ಇದೆಲ್ಲ ನಾವು ಇಟ್ಕೊಂಡು ಈ ಥರ Vlog ಎಲ್ಲ ಮಾಡ್ಬೇಕು ಗುರು. ಬಟ್ ಗೊತ್ತಿಲ್ಲ ಯಾವಾಗ ನಾವು ಅಂದ್ಕೊಂಡಿರೋದೆಲ್ಲ ನಿಜ ಆಗುತ್ತೋ ಅಂತ. ಇವಾಗ ಆಗಿರೋದೆಲ್ಲ ನೋಡಿದರೆ ಹೊಸ ಚಡ್ಡಿ ತಗೊಳ್ಳೋಕೆ ದುಡ್ಡಿಲ್ಲ, ಇನ್ನು ಬೈಕೆಲ್ಲ ಎಲ್ಲಿ ತಗೊಳ್ಳೋದು? ಕಿತಾವ್ ತೀನ್ ಚಾಯ್ ದೋ ದರಮ್ ಕಾ ಗೋಲಿ ಬಜೆ और एक ಸ್ವೀಟ್ ಕಾ
कितना हो गया? तीन चाय। सात।
ಸೆವೆನ್ ದರಮ್ ಆಗಿದೆ. ಇಟ್ಸ್ ವರ್ತೇಬಲೋ ಏನೋ ಅಂತ ನಂಗೆ ಗೊತ್ತಿಲ್ಲ, ಬಟ್ ತಿನ್ಬೇಕಂತ ಅನಿಸಿದ್ರೆ ತಿನ್ನಬೇಕು. Dubai ಲಿ ನೀವು ತಿನ್ನೋದಕ್ಕೆಲ್ಲ ಕ್ಯಾಲ್ಕುಲೇಷನ್ ಹಾಕೋಕೆ ಹೋದರೆ you can't survive. ಒಂದು ಬಿರಿಯಾನಿ ಇಲ್ಲ ಒಂದು ಊಟದ ಕಾಸ್ಟ್ ಬಂದುಬಿಟ್ಟು ಹತ್ತರಿಂದ ಹದಿಮೂರು ದರಮ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಳ್ಳೆ ಚೆನ್ನಾಗಿರೋ ಬಿರಿಯಾನಿ ನೀವು ಊಟ ಮಾಡಬೇಕಂತ ಹೇಳಿದ್ರೆ fifteen dirham you have to pay. ಹದಿನೈದು ದರಮ್ ಅಂದರೆ ಇಂಡಿಯಾದ ಎಷ್ಟು ಆಗುತ್ತೆ? ಆಲ್ಮೋಸ್ಟ್ ತ್ರೀ ಫಿಫ್ಟಿ ಸಮಥಿಂಗ್ ಆಗುತ್ತೆ. ಸೊ ದುಡ್ಡು ಕ್ಯಾಲ್ಕುಲೇಟ್ ಮಾಡೋಕೆ ಹೋದರೆ ನೀವು ಇಲ್ಲಿ ಸರ್ವೈವ್ ಮಾಡೋದು ತುಂಬಾ ಕಷ್ಟ Dubai ಲಿ. ಸೊ ಊಟ ಮಾಡಬೇಕು ಅಂತ ಅನಿಸಿದ್ರೆ ಮಾಡಬೇಕು, ಎಷ್ಟು ದುಡ್ಡಾಗಿರಲಿ. ನಾವು ಚೆನ್ನಾಗಿ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದರೆ ಮಾತ್ರ ನಮ್ಗೆ ಮುಂದೆ ದುಡಿಯೋಕ್ಕಾಗತ್ತೆ. ಸೊ ನಾನು ಇವಾಗ ಊರಿಗೆ ಹೋಗಿದ್ರೆ ಪ್ರೊಬ್ಯಾಬ್ಲಿ ಇಂಡಿಯಾದಲ್ಲಿ ಈ ಥರ Vlog ಮಾಡ್ತಾ ಇದ್ನೋ ಅಂತ. ಬಟ್ ಈ ಈ ಸ್ಕೂಟ್ರ್ ಬದಲಿಗೆ ನಂದು ಯಾವುದೋ ಒಂದು ಫ್ರೆಂಡ್ಸ್ ಇದು ಬೈಕೇ ಇರ್ತಾ ಇತ್ತು ಅಷ್ಟೆ. ಸೊ ಗೈಸ್, ಇಲ್ಲಿಗೆ ಇವಾಗ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.